ತಾಲೂಕಿನಾದ್ಯಂತ ಹದಗೆಟ್ಟು ಹೋದ ರಾಜ್ಯ ಹೆದ್ದಾರಿ ಏನು ರಸ್ತೆ ಗುರು. ರಬಕವಿ ಬನಹಟ್ಟಿ ತಾಲೂಕಿನ ತುಂಬ ರಾಜ್ಯ ಹೆದ್ದಾರಿ ರಸ್ತೆ ಬರೀ ತೆಗ್ಗು ಗುಂಡಿಗಳಿಂದ ಕೂಡಿದಂತಾಗಿದೆ. ಇದಕ್ಕೆ ಬೇಸತ್ತು ಹೋದಂತಹ ಬೈಕ್ ಸವಾರರು, ಆಟೋ ಚಾಲಕರು ಗಾಢನಿದ್ದೆಗೆ ಜಾರಿದ್ದಾರ ಲೋಕೋಪಯೋಗಿ ಇಲಾಖೆಯ ಆಫೀಸರ್ಸ್ ಎಂಬಂತಾಗಿದೆ. ಇನ್ನು ರಬಕವಿ ಬಸ್ ನಿಲ್ದಾಣದ ಹತ್ತಿರ ಪೂಜೇರಿ ಚಿಕ್ಕ ಮಕ್ಕಳ ಆಸ್ಪತ್ರೆ ಮುಂದೆ ತೆಗ್ಗು ಗುಂಡಿಗಳನ್ನ ಕಂಡು ಕಾಣದಂತಿರುವ ಸಂಬಂಧಪಟ್ಟಂತಹ ಆಫೀಸರ್ಸ್ ಇದೇ ಹೆದ್ದಾರಿಯಲ್ಲಿ ದಿನನಿತ್ಯ ಶಾಲಾ ವಾಹನಗಳು ಹಾಗೂ ಸಾರಿಗೆ ಬಸ್ಗಳು, ಬೃಹತ್ ಗಾತ್ರದ ಲಾರಿಗಳ ಚಾಲಕರು ಭಯಭೀತರಾಗಿ ವಾಹನ ಚಲಾಯಿಸುವ ಪರಿಸ್ಥಿತಿ ಉಂಟಾಗಿದೆ. ಇನ್ನು ಪ್ರತಿದಿನ ಈ ಹೆದ್ದಾರಿಯಲ್ಲಿ ಅದೆಷ್ಟೋ ಅಪಘಾತಗಳು ಸಂಭವಿಸುತ್ತಿವೆ. ಮುಂದೆ ಯಾವುದಾದರೂ ಜೀವಹಾನಿ ಆಗುವ ಮೊದಲೇ ಇದಕ್ಕೆ ಸಂಬಂಧಪಟ್ಟಂತಹ ಆಫೀಸರ್ಸ್ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ರಸ್ತೆ ಸುಧಾರಣೆ ಮಾಡಿಕೊಡಬೇಕೆಂದು ಸಾರ್ವಜನಿಕರ ಮನವಿಯಾಗಿದೆ. Bureau report Shanur Golabhavi, D D nine news Kannada, Rabakavi Banahatti.
Garnier Men with
ಎಲ್ಲರಿಗೂ ನಮಸ್ಕಾರಗಳು. ಇಲ್ಲೇ ಸುಮಾರು ಒಂದು ಮೂರ್ನಾಲ್ಕು ತಿಂಗಳಿಂದ ರಬಕವಿ ಹೊಸ ಬಸ್ ಸ್ಟ್ಯಾಂಡ್ ನಿಲ್ದಾಣದಿಂದ ಹಜಾರೇಶ್ ಟೆಕ್ಸ್ಟೈಲ್ವರೆಗೆ ಕುಂಚುಗಳು ಭಾಳ ತೆಗ್ಗ ತೆವರೆಲ್ಲ ಬಿದ್ದಾವು. ಇಲ್ಲಿ ಆಟೋ ಆಗಲಿ, ಒಂದು ಯಾ ಟೂ ವೀಲರ್ ಸೈಕಲ್ ಮೋಟ್ರ್ ಆಗಲಿ, ಯಾವುದೋ ಗಾಡಿಗಳು ಬಂದರೂ ಅದಕ್ಕೆ ಏನೂ ಇಲ್ಲ. ನಾವು ಹೇಳೋದಷ್ಟೇ, ಯಾವುದೇ ಅಧಿಕಾರಿಗಳಿಗೂ ಹೇಳ್ರು ಅದಕ್ಕೆ ರೆಸ್ಪಾನ್ಸ್ ಕೊಡಬಾರ್ದು. ಈಗಾಗಲೇ ನಾವು ಜಮಖಂಡಿ ಹೇಗೆ ಹೇಳಿದ್ವಿ, ಮಾಡ್ತೀವ್ರಿ ಬಿಡ್ತೀವ್ರಿ ಅನ್ನುವಂಥ ಮಾತು ಹೇಳಕತ್ತಾವ. ನಾವು ಇಲ್ಲಪ್ಪ ಅಂದ್ರೆ ಮಾಡ್ಲಿಕ್ಕಂದ್ರೆ ಮುಂದೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಗಜ ಸೇನೆ ವತಿಯಿಂದ ಉಗ್ರವಾಗಿ ಹೋರಾಟ ಮಾಡಬೇಕಾಗ್ತತಿ. ಮುಂದೆ ನೀವು ಮಾಡಲಿಲ್ಲ ಅಂದ್ರೆ ಅದಕ್ಕೆ ಹೊಣೆಗಾರ ನೀವೇ. ಹೆಚ್ಚು ಕಡಿಮೆ ಏನಾರ ಆದ್ರೆ ಅದಕ್ಕೆ ನೀವೇ ಹೊಣೆಗಾರ.
ನಿಮ್ಮ ಹೆಸರು?
ಮೊಹಮ್ಮದ್ ಹುಸೇನ್ ಲೇಂಗ್ರೆ, ತಾಲೂಕು ಅಧ್ಯಕ್ಷರು.
ಮ್ಯಾಲ ಆತ್ರಿ. ಈಗ ಮಳೆಗಾಲ ಬಿದ್ದಾಗ ಫುಲ್ ಗಲೀಜ್ ಆಗ್ತೈತಿ, ಸೈಕಲ್ ಮೋಟ್ರ್ಗಳು ಬೀಳ್ತಾವ, ರಿಕ್ಷಾದವರು ಸಮಸ್ಯೆ ಆಗ್ತಾಯಿದೆ. ಮತ್ತು ಯಾರು ಬೇಕಾದವ್ರು ಬಂದ್ರೂ ಪಾಪ ಹುಡುಗರ್ನದು ಶಾಲಿ ಹುಡುಗರು ಅದ ತಗೊಂಡು ಹೋಗಾಕ ಭಾಳ ಸಮಸ್ಯೆ ಆಗ್ತೈತಿ. ಮತ್ತು ಡೆಲಿವರಿ ಅವು ಪೇಷಂಟ್ ಹೋಗ್ಬೇಕಾದ್ರೆ ಭಾಳ ಕೆಟ್ಟ ಪ್ರಾಬ್ಲಮ್ ಆಗತೈತಿ. ಮತ್ತು ಪ್ರತಿ ಸಲ ನಾವಾದ್ರೆ ಹೇಳಿದ್ರು ಕೂಡ ಮತ್ತು ಯಾರೂ ಅಧಿಕಾರಿಗಳು ಅದನ್ನ ಎಚ್ಚೆತ್ತುಕೊಳ್ತಾ ಇಲ್ಲ. ಒಂದು ಸ್ವಲ್ಪ ಮಾಡಿದ್ರೆ ನಮ್ಗೆ ತೀರಾ ಅನುಕೂಲ ಆಗ್ತೈತಿ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಸಾತಪ್ಪ ಸೋಮಣ್ಣವ್ರು ಅಂತ ಹೇಳಿ.